Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶುಕ್ರವಾರ ಅಂದರೆ ನಮಗೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಶುಕ್ರವಾರದ ದಿನ ನಮ್ಮ ಹೊಸ್ತಿಲ ಮುಂದೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು, ಸಾಕ್ಷಾತ್ ಲಕ್ಷ್ಮೀನಾರಾಯಣ ಸಮೇತ ನಮ್ಮ ಮನೆಗೆ ಬರುವಂಥದ್ದಾಗುತ್ತೆ. ಯಾವಾಗಲೂ ನಾವು ಅಂದ್ಕೊಳ್ಬಹುದು ಸ್ನೇಹಿತರೆ, ಶುಕ್ರವಾರ ನಾವು ಯಾಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂದರೆ, ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದು ಪ್ರತಿಯೊಂದು ಮನೆಯಲ್ಲೂ ಕೂಡ ತಾಯಿ ಬಂದು ಸಂಚರಣೆ ಮಾಡಿ ಯಾವ ಮನೆಯ ಹತ್ತಿರ ಯಾವ ರೀತಿ ಇಟ್ಕೊಂಡಿರ್ತಾರೆ, ಇವ್ರ ಮನೆಗೆ ನಾನು ಹೋಗೋದೋ ಬೇಡವೋ ಅನ್ನೋ ಥರ ಆ ತಾಯಿ ನೋಡ್ತಾ ಇರ್ತಾಳೆ. ಅದಕ್ಕೋಸ್ಕರನೇ ಯಾವಾಗಲೂ ಲಕ್ಷ್ಮೀದೇವಿ ಒಂದು ಜಾಗದಲ್ಲಿ ಸ್ಥಿರವಾಗಿ ನಿಂತ್ಕೊಳ್ಳೋದಿಲ್ಲ. ಆ ತಾಯಿಯನ್ನು ನಾವು ತುಂಬ ಪ್ರೀತಿಯಿಂದ ನಂಬಿಕೆಯಿಂದ ಈ ಪರಿಹಾರಗಳ ಮುಖಾಂತರ ಮಾಡಿಕೊಂಡಾಗ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಮಗೆ ಬಗೆಹರಿಯುವಂಥದ್ದಾಗುತ್ತೆ. ಹೊಸ್ತಿಲಿಗೆ ಅದಕ್ಕೋಸ್ಕರ ಅಷ್ಟು ಪ್ರಾಮುಖ್ಯತೆಯನ್ನು ನಾವು ಕೊಡುವಂಥದ್ದು ಸ್ನೇಹಿತರೆ. ಹೊಸ್ತಿಲ ಮೇಲೆ ಕಾಲಿಟ್ಕೊಳ್ಳೋದಾಗಲಿ, ಹಾಗೆ ಹೊಸ್ತಿಲಿನಿಂದ ಹೊರಗೆ ಅಥವಾ ಒಳಗಡೆ ನಿಂತ್ಕೊಂಡು ನಾವು ಅದು ಏನೇ ಒಂದು ವಸ್ತುಗಳನ್ನು ತಗೊಳ್ಳೋದಾಗಲಿ, ದುಡ್ಡು ಕೊಡೋದಾಗಲಿ ಈ ಥರ ಮಾಡೋದಿಲ್ಲ. ಹೊಸ್ತಿಲ ಮೇಲೆ ತಲೆಯಿಟ್ಟು ಕೂಡ ಮಲಗಬಾರ್ದು, ಅಷ್ಟು ಶ್ರೇಷ್ಠತೆ ಇರುವಂಥದ್ದು. ಪ್ರತಿಯೊಂದು ಕಷ್ಟ ಸುಖಕ್ಕೂ ಕೂಡ ನಾವು ಬಾಗಿಲು ಅನ್ನೋದು ಇರುತ್ತೆ, ಹೊಸ್ತಿಲು ಅನ್ನೋದು ಇರುತ್ತೆ. ನೀವು ಎಷ್ಟೇ ಒಂದು ದೊಡ್ಡ ಮನೆ ಕಟ್ಕೊಳ್ಳಿ, ಚಿಕ್ಕ ಮನೆ ಕಟ್ಕೊಳ್ಳಿ, ಒಂದು ಗುಡಿಸ್ಲಿರಲಿ, ಅದಕ್ಕೆ ಅಂತಂದ್ಬಿಟ್ಟೆ ಒಂದು ಡೋರು ಅನ್ನೋದಿರುತ್ತೆ. ಯಾಕೆ ನಮ್ಮ ಸಮಸ್ಯೆಗಳು ನಮ್ಮ ಮನೆಯಿಂದ ಹೊರಗೆ ಗೊತ್ತಾಗಬಾರ್ದು, ನಮ್ಮೊಳಗೆ ಇರಬೇಕು, ನಮ್ಮ ಸುಖ ಆಗಿರಲಿ ದುಃಖ ಆಗಿರಲಿ ಅಂತಂದ್ಬಿಟ್ಟು ಹಿರಿಯರು ಮಾಡಿಕೊಂಡಿರುವಂಥ ಒಂದು ಪದ್ಧತಿ. ಆ ಪದ್ಧತಿಗೆ ಅನುಗುಣವಾಗಿ ನಾವು ಈ ಶುಕ್ರವಾರದ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಮಾಡುವ ದೀಪಾರಾಧನೆಗೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ನೀವು ಏನೋ ಒಂದು ದೀಪ ಹಚ್ತಾ ಇದ್ದೀವಿ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದೊಂದು ಕಷ್ಟಕ್ಕೂ ಒಂದೊಂದು ಒಂದು ಪರಿಹಾರಗಳು ಅನ್ನೋದು ತಪ್ಪದೇ ಇರೋದ್ರಿಂದ ನಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ಓಡಿಸುವ ಶಕ್ತಿ ದೀಪಕ್ಕಿದೆ. ಸಾಧಾರಣವಾಗಿ ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡುವಾಗ ಈ ಪರಿಹಾರ ಮಾಡ್ಕೊಳ್ತೀವೋ ಬಿಡ್ತೀವೋ, ಶುಕ್ರವಾರದ ದಿನಗಳಲ್ಲಿ ನೀವು ತಪ್ಪದೆ ಒಂದು ಏಲಕ್ಕಿ ಆದ್ರೂ ದೀಪದಲ್ಲಿ ಹಾಕಿ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ತುಳಸಿ ಕಟ್ಟೆಯ ಹತ್ತಿರ ಇಕ್ತಿರಲ್ವ ಹೇಗಿದ್ರೂ ದೀಪ, ಅದಕ್ಕೂ ಕೂಡ ಮರೆಯದೆ ಒಂದು ಏಲಕ್ಕಿಯನ್ನು ಹಾಕಿ ಲಕ್ಷ್ಮೀದೇವಿಗೆ, ಶ್ರೀಮನ್ನಾರಾಯಣ ಸ್ವಾಮಿಗೆ ಇಬ್ರಿಗೂ ಕೂಡ ಏಲಕ್ಕಿ ಅನ್ನೋದು ಬಹಳ ಇಷ್ಟವಾಗಿರುವಂಥದ್ದು. ಯಾರು ಇಷ್ಟ ಇರುವಂಥದ್ದನ್ನು ತುಂಬ ಚೆನ್ನಾಗಿ ಒಂದು ಆ ಒಂದು ಫಾಲೋ ಮಾಡ್ತೀವಿ ನೋಡಿ, ಆಗ ಆ ಮನೆಗೆ ಆ ತಾಯಿ ಬರುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತು ಹೊಸ್ತಿಲ ಬಳಿ ಮಾಡುವ ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಸಂಜೆ ನೋಡಿ 5:30 8:30 ಒಳಗೆ ಈ ಪರಿಹಾರವನ್ನು ಆಗುತ್ತೆ. ಅದಾದಮೇಲೆ ಕೂಡ ಮಾಡಿಕೊಂಡ್ರು ಕೂಡ ಒಳ್ಳೆ ರಿಸಲ್ಟೇ ಕೊಡುವಂಥದ್ದು. ಆದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಶಕ್ತಿಯನ್ನು ಹೊಂದಿರುತ್ತೆ. ಲಕ್ಷ್ಮೀದೇವಿ ಆ ಸಮಯಕ್ಕೆ ಬರುವಂಥದ್ದು, ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಒಂದು ಆಲದ ಮರದ ಎಲೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಆಲದ ಮರ ಅಂದರೆ ಸಾಕ್ಷಾತ್ ಶಿವಸ್ವಾಮಿ ನೆಲೆಸಿರುವಂಥದ್ದು. ನಮಗೆ ಏನೇ ಒಂದು ಭಯ ಇದ್ದರೂ, ಕಷ್ಟ ಇದ್ದರೂ, ನಷ್ಟಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಶುಕ್ರವಾರದ ದಿನ ನೀವು ಆಲದ ಮರದ ಒಂದು ದೊಡ್ಡದಾಗಿರುವಂಥ ಎಲೆಯನ್ನು ತಗೊಳ್ಬರ್ಬೇಕಾದ್ರೆ ನಮಸ್ಕಾರ ಮಾಡಿ, ಈ ಪರಿಹಾರಕ್ಕಾಗಿ ನಾವು ತಗೊಂಡೋಗ್ತಾ ಇದ್ದೀವಿ ತಂದೆ, ನಮ್ಮೆಲ್ಲ ಕಷ್ಟಗಳನ್ನು ನೀನು ನಿವಾರಣೆ ಮಾಡು, ಎಲ್ಲದಕ್ಕೂ ನೀನು ಸಾಕ್ಷಿಯಾಗಿದ್ದೀಯಾ ಅಂತ ಕೇಳ್ಕೊಳ್ತಾ ಎಲೆಯನ್ನು ತಗೊಂಡು ಬಂದು ನಿಮ್ಮ ಹೊಸ್ತಿಲ ಬಳಿ ನೀವು ನೋಡಿ, ಯಾವುದೇ ಒಂದು ಈ ಕಡೆ ಆ ಕಡೆ ಅಂತೇನು ಅದಕ್ಕೆ ಡಿಫ್ರೆನ್ಸ್ ಇರೋದಿಲ್ಲ. ಒಂದು ಕಡೆ ಕ್ಲೀನಾಗಿ ಇಟ್ಟುಬಿಟ್ಟಿದ್ದೆ, ಅದನ್ನು ಕ್ಲೀನಾಗಿ ಒರೆಸಿ ಡಸ್ಟ್ ಎಲ್ಲನೂ ನೀವು ಕಲ್ಲುಪ್ಪನ್ನು ಹಾಕಬೇಕು. ಸ್ವಲ್ಪ ಅರಿಶಿಣ, ಕುಂಕುಮ, ಸಾಸಿವೆ ಇಷ್ಟನ್ನು ನೀವು ಹಾಕಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಲಕ್ಷ್ಮೀದೇವಿ ಸಂಜೆ ನಾವು ಈ ಸಮಯದಲ್ಲಿ ಮಾಡ್ಕೊಳ್ತೀವಲ್ವ, ಆ ಸಂದರ್ಭದಲ್ಲೇ ಆ ತಾಯಿ ನಮ್ಮ ಮನೆಗೆ ಪ್ರವೇಶ ಮಾಡುವಂಥದ್ದು. ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಓವರ್ ನೈಟ್ ಅದು ನಮ್ಮ ಮನೆಯ ಹತ್ತಿರನೇ ಇರಬೇಕಾಗುತ್ತೆ. ಮತ್ತೊಂದು ಪರಿಹಾರ ಎಲ್ರಿಗೂ ಗೊತ್ತಿರುವಂಥದ್ದು, ರೋಸ್ ವಾಟರ್. ತುಂಬಾ ಒಂದು ಆ ಒಂದು ಘಮ, ಆ ಫ್ರೇಗ್ರೆನ್ಸ್ ಇರುತ್ತಲ್ವ, ಸುಗಂಧಭರಿತವಾದ ವಸ್ತುಗಳು ಎಲ್ಲಿರುತ್ತೋ ಅಲ್ಲಿ ಸದಾಕಾಲ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿ ನೆಲೆಸಿರುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರನೇ ಸ್ವಲ್ಪ ಗಾಜಿನ ಲೋಟದಲ್ಲಿ ನೀರನ್ನು ತಗೊಂಡಿದ್ದೆ. ನೀವು ರೋಸ್ ವಾಟರು ಇದ್ದರೆ ರೋಸ್ ವಾಟರ್ ತಗೊಳ್ಳಿ. ಅಕ್ಕ ರೋಸ್ ವಾಟರ್ ಇಲ್ಲ ಅಂತ ಹೇಳಿದ್ರೆ ರೋಸ್ ಪೆಟಲ್ಸನ್ನು ನೀರಲ್ಲಿ ಸ್ವಲ್ಪ ಹಾಕಿಬಿಟ್ಟಿದ್ದೆ. ಸ್ವಲ್ಪ ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ ಯಾವಾಗಲೂ ಸದಾಕಾಲ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಪಚ್ಚ ಕರ್ಪೂರನ ಯಾರು ದೇವ್ರ ಮನೆಯಲ್ಲಿ ಇಟ್ಕೊಂಡಿರ್ತಾರೋ ಅವ್ರ ಮನೆಯಲ್ಲಿ ನಿಜವಾಗ್ಲೂ ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಇಟ್ಕೊಂಡು ನೀವು ಹಾಗೆ ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಪೂಜೆಗೆ ನಾವು ಲಕ್ಷ್ಮೀ ದೇವಿಯ ಪೂಜೆ ಮಾಡುವಾಗ ಒಂದು ಪರ್ಫ್ಯೂಮ್ ಬಳಸ್ತೀವಲ್ವ ಲಕ್ಷ್ಮೀ ದೇವಿಗೆ ಅಂತಂದ್ಬಿಟ್ಟೆ, ಆ ಥರದ್ದಿದ್ದರೆ ನೀವು ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲ ಅಂದರೆ ರೋಸ್ ಪೆಟಲ್ಸೇ ನೀವು ಹಾಕ್ಕೊಳ್ಬಹುದು ಅಥವಾ ರೋಸ್ ವಾಟರೇ ಹಾಕ್ಕೊಳ್ಬಹುದು. ಇದನ್ನು ನೀವು ಪ್ರೋಕ್ಷಣೆ ಸ್ವಲ್ಪ ಹೊಸ್ತಿಲ ಬಳಿ ಪ್ರೋಕ್ಷಣೆ ಮಾಡಿ ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ಕೋಣೆಗೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿ. ಈ ದಿನ ಶುಕ್ರವಾರ ಮರಿಬೇಡಿ ಸ್ನೇಹಿತರೆ. ಈ ರೀತಿ ಯಾವಾಗ ಮನೆಯಲ್ಲಿ ಒಂದು ಘಮ ಅನ್ನೋದು ಹರಡಿರುತ್ತೋ ಅಲ್ಲಿ ಸದಾಕಾಲ ನೆಗೆಟಿವಿಟಿಗೆ ಜಾಗ ಇರೋದಿಲ್ಲ, ಪಾಸಿಟಿವ್ ವೈಬ್ಸ್ ಅನ್ನೋದಿರುತ್ತೆ. ಸದಾ ಹಬ್ಬದ ವಾತಾವರಣ ಅನ್ನೋದು ನಮ್ಮ ಮನೆಯಲ್ಲಿ ಇರುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತು ಹೊಸ್ತಿಲ ಬಳಿ ನಾನು ಹೇಳಿದೆ ಅಲ್ವಾ, ನೀವು ಈ ಆಲದ ಮರದ ಒಂದು ಪರಿಹಾರವನ್ನು ಮಾಡಿಕೊಂಡಾಗ ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟಿದ್ದೆ. ಆದಷ್ಟು ಹರಿಯುವ ನೀರಿಗೆ ಹಾಕಿ. ಹರಿಯುವ ನೀರು ನಮ್ಮ ಕಡೆ ಸಿಗೋದಿಲ್ಲ ಅಂತ ಹೇಳುವಂಥವರು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಕಲ್ಲುಪ್ಪು ಹಾಗೂ ಸಾಸಿವೆಯ ಪರಿಹಾರನ ಪ್ರತಿ ವಾರದಲ್ಲಿ ಒಂದು 2-3 ಬಾರಿಯಾದರೂ ನಾವು ಮಾಡ್ಕೊಳ್ತಾ ಬಂದಾಗ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುವಂಥದ್ದು, ಆರೋಗ್ಯ ಸಮಸ್ಯೆ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಸುಧಾರಣೆ ಕಾಣ್ತೀವಿ ನಾವು, ಕ್ರಮಕ್ರಮವಾಗಿ ಇರುವಂಥ ಕಷ್ಟಗಳನ್ನು ನಾವು ಮೆಟ್ಟಿ ಮುಂದೆ ಸಾಗ್ತೀವಿ. ಹಾಗೆ ಏನೇ ನಮ್ಮ ಜೀವನದಲ್ಲಿ ನಷ್ಟಗಳಿದ್ರೂ ಕೂಡ ಆ ನಷ್ಟನ ನಾವು ಮತ್ತೆ ತುಂಬಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ಒಂದು ಅನುವು ಮಾಡಿಕೊಡುತ್ತೆ. ಶುಕ್ರವಾರ ಮರೆಯದೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ನೀವು ನಿಮ್ಮ ಮನೆಯಲ್ಲಿ ಒಂದು ಕಬೋರ್ಡ್ ಇರುತ್ತಲ್ವ, ಅಂದರೆ ನೀವು ಬೀರುವ ಇಡ್ತೀರಲ್ವ, ಆ ಜಾಗದಲ್ಲಿ ಯಾವಾಗಲೂ ಅಷ್ಟೇ ಚಿಕ್ಕದಾಗಿ ಲಕ್ಷ್ಮೀ ಕುಬೇರ ಫೋಟೋ ಇದ್ದರೆ ಇಟ್ಕೊಳ್ಳಿ, ಅಥವಾ ವಿಗ್ರಹ ಇದ್ದರೆ ಬೀರ್ವನಲ್ಲಿ ಇಡಿ. ಯಾವಾಗಲೂ ಮರೆಯದೆ ಶುಕ್ರವಾರದ ದಿನಗಳಲ್ಲಿ ನಿಮ್ಮ ಬೀರ್ವಾಗೆ ಕ್ಲೀನಾಗಿ ನೀವು ಹೆಂಗಿದ್ರು ಒರೆಸಿರ್ತೀರ, ಸಾಂಬ್ರಾಣಿ ಹಾಕಿ. ಆ ದಿನಗಳಲ್ಲಿ ಸಾಂಬ್ರಾಣಿ ಹಾಕ್ಬಿಟ್ಟು 555 ಅಂತಂದ್ಬಿಟ್ಟು ಬೀರ್ವ ಮೇಲೆ ಆ ಸಂಖ್ಯೆಗಳನ್ನು ಬರೀರಿ ಸ್ನೇಹಿತರೆ. ಆ ಥರ ಬರೆದಾಗ ನಮಗೆ ಎಲ್ಲ ಕಡೆಯಿಂದ ಕೂಡ ಎಲ್ಲ ದಾರಿಗಳು ಮುಚ್ಚೋಗಿದೆ ಅಂತ ಅಂದ್ಕೊಳ್ತೀವಿ ನೋಡಿ, ಆಗ ನಮಗೆ ಆ ದಾರಿಗಳು ಅನ್ನೋದು ತೆರ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ನಮ್ಮ ಕೈಯಲ್ಲಿ ಏನೇ ಹಣದ ಸಮಸ್ಯೆಗಳಿಗೆ ಆ ಒಂದು ಇದು ಬ್ಲಾಕೇಜಸ್ ಆಗಿರುತ್ತಲ್ವ, ಅದೆಲ್ಲ ಕೂಡ ರಿಮೂವ್ ಆಗುವಂಥದ್ದಾಗುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ತಪ್ಪದೆ ಈ ರೀತಿಯ ಪರಿಹಾರಗಳನ್ನು ಶುಕ್ರವಾರ ದಿನಗಳಲ್ಲಿ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.